Hi hello ಎಲ್ಲರಿಗೂ ನಮಸ್ಕಾರ. ಉತ್ತರ ಕನ್ನಡ ಜಿಲ್ಲೆಯ ಖ್ಯಾತ ನಿರೂಪಕ ನವೀನ್ ಕುಮಾರ್ ಸುಗಾವಿ ಅವರು ಇದುವರೆಗೆ ಕರ್ನಾಟಕ ರಾಜ್ಯದಾದ್ಯಂತ ಸಾವಿರಾರು ಕಾರ್ಯಕ್ರಮಗಳಿಗೂ ಹೆಚ್ಚಿನ ಕಾರ್ಯಕ್ರಮಗಳಿಗೆ ನಿರೂಪಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅನೇಕ ಸೆಲೆಬ್ರಿಟಿ ಶೋಗಳಿಗೆ, ಫಿಲ್ಮ್ ಪ್ರಮೋಷನ್ ಕಾರ್ಯಕ್ರಮಗಳಿಗೆ, ಗೋಲ್ಡನ್ ಸ್ಟಾರ್ ಗಣೇಶ್, ರಂಗಾಯಣ ರಘು, ಮೈನಾ ಚೇತನ್, ಸೀರಿಯಲ್ ತಾರೆಗಳ ಕಾರ್ಯಕ್ರಮಗಳಿಗೆ Anchor ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ celebrity Anchor ಎಂದೇ ಪ್ರಸಿದ್ಧರಾಗಿರುವ ಇವರು ಇದೀಗ ನವೀನ್ Entertainers ಎಂಬ ಹೊಸ ತಂಡವನ್ನು ಹುಟ್ಟುಹಾಕಿದ್ದು, ಇದರ ಅಡಿಯಲ್ಲಿ ಕಲರ್ಫುಲ್ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡುವುದು ಇವರ ಉದ್ದೇಶವಾಗಿದೆ. ಉತ್ತಮ ಅನುಭವಿ ಗಾಯಕರು, ನಿರೂಪಕ, ಡ್ಯಾನ್ಸರ್ ಎಲ್ಲರೂ ಈ ತಂಡದಲ್ಲಿದ್ದಾರೆ. ನೀವು ಕೂಡ ನಿಮ್ಮ ಊರುಗಳಲ್ಲಿ ಇಂತಹ ಅದ್ಭುತ ಕಾರ್ಯಕ್ರಮಗಳನ್ನು ನಡೆಸುವ ಉದ್ದೇಶ ಇದ್ದರೆ ನವೀನ್ Entertainers ಅನ್ನು ಸಂಪರ್ಕಿಸಬಹುದಾಗಿದೆ. ನವೀನ್ Entertainers ಅಡಿಯಲ್ಲಿ Celebrity shows ಅಂದರೆ ಟಿವಿ ಮತ್ತು ಸಿನಿಮಾ ಕ್ಷೇತ್ರದ ಕಲಾವಿದರ ಕಾರ್ಯಕ್ರಮ, Dance shows, ಉತ್ತಮ ಅನುಭವವುಳ್ಳ ಡ್ಯಾನ್ಸರ್ಸ್ಗಳ ನೃತ್ಯ ಪ್ರದರ್ಶನ, ಲೈವ್ orchestra ಅಂದರೆ ಲೈವ್ ಮ್ಯೂಸಿಷಿಯನ್ಗಳ ಲೈವ್ ಇನ್ಸ್ಟ್ರುಮೆಂಟ್ಗಳ ಕಾರ್ಯಕ್ರಮಗಳು, Fire shows, ಅದ್ಭುತ ಬೆಂಕಿ ಕಲೆಯ ಪ್ರದರ್ಶನ, ಸ್ಟಂಟ್ ಶೋಸ್, ಅದ್ಭುತ ಸ್ಟಂಟ್ ಮಾಸ್ಟರ್ಸ್ಗಳ stunt shows,
Dried out tears of sorrow, lacking all emotion.
mimicry ಮತ್ತು ಕಾಮಿಡಿ ಶೋಸ್, ಹಾಸ್ಯ ಕಲಾವಿದರ ಹಾಸ್ಯ ದೋಕುಳಿಯ ಕಾರ್ಯಕ್ರಮಗಳು. ಈ ಎಲ್ಲ ರೀತಿಯ ವಿಭಿನ್ನತೆಗಳಿಂದ ಕೂಡಿದೆ ನಮ್ಮ ನವೀನ್ Entertainers ತಂಡ. ನಿಮ್ಮ ಯಾವುದೇ ಕಾರ್ಪೊರೇಟ್ ಇವೆಂಟ್ಸ್, ಕಲ್ಚರಲ್ ಇವೆಂಟ್ಸ್ ಮಾಡಿಸುವ ಉದ್ದೇಶ ನಿಮಗಿದ್ದಲ್ಲಿ ನಿಮ್ಮ ಬಜೆಟ್ಗೆ ತಕ್ಕಂತೆ ಕಾರ್ಯಕ್ರಮಗಳನ್ನು ಮಾಡಿಕೊಡಲಾಗುವುದು. ಈ ಕಾರ್ಯಕ್ರಮಗಳನ್ನು ಬುಕ್ ಮಾಡಲು ಈ ಕೆಳಗಿನ ನಂಬರ್ಗೆ ಕರೆ ಮಾಡಿ eight one zero five one double two five one seven.